ಎಲ್ಲರಿಗೂ ನಮಸ್ಕಾರ, ciniNccreationಗೆ ಸ್ವಾಗತ. ಡೆವಿಲ್ the hero cinema ಘೋಷಣೆಯಾದ ದಿನದಿಂದಲೂ ದರ್ಶನ್ ಫ್ಯಾನ್ಸ್ ವಲಯದಲ್ಲಿ ಸಿನಿಮಾದ ಅಪ್ಡೇಟ್ಗಳ ಕುರಿತಾಗಿ ಸಿಕ್ಕಾಪಟ್ಟೆ ಕುತೂಹಲವಿದೆ. ಈಗಾಗಲೇ ಡೆವಿಲ್ ಚಿತ್ರ ಒಂದು ಹಂತದ ಚಿತ್ರೀಕರಣ ಪೂರೈಸಿದ್ದು, ಚಿತ್ರೀಕರಣದ ವೇಳೆ ದರ್ಶನ್ ಕೈಗೆ ಪೆಟ್ಟಾಗಿ ಚಿಕಿತ್ಸೆಗೆ ಒಳಗಾಗಿದ್ದಾರೆ. ಇದರಿಂದಾಗಿ ಕೆಲವು ದಿನಗಳ ಕಾಲ ಚಿತ್ರೀಕರಣಕ್ಕೆ ಬ್ರೇಕ್ ನೀಡಲಾಗಿತ್ತು. ಈಗ ಮತ್ತೆ ಚಿತ್ರೀಕರಣಕ್ಕೆ ತಂಡ ಸಿದ್ಧವಾಗಿದೆ. ಈ ಹಿಂದೆ ದರ್ಶನ್ ಜೊತೆ ತಾರಕ್ ಸಿನಿಮಾ ಮಾಡಿದ Milanaprakash ಈ ಬಾರಿ ಡೆವಿಲ್ ಚಿತ್ರದ ನಿರ್ದೇಶಕರು. ಸ್ಯಾಂಡಲ್ವುಡ್ ಹೀರೋ challengingstar Darshan ಅಭಿನಯದ ಬಹು ನಿರೀಕ್ಷಿತ ಡೆವಿಲ್ ಚಿತ್ರದ ಮೊದಲ ವಿಡಿಯೋ ಹೆಚ್ಚು ಗಮನ ಸೆಳೆದಿತ್ತು. ಕೆಲವು ದಿನಗಳ ಹಿಂದೆಯಷ್ಟೇ ಮೇಕಿಂಗ್ ವಿಡಿಯೋ ಅಕ್ಷಯ ತೃತೀಯದಂದು ಚಿತ್ರತಂಡ ಹಂಚಿಕೊಂಡಿದ್ದು, ಆ ಚಿತ್ರದ ಟೀಸರ್ನಲ್ಲಿ ದರ್ಶನ್ ಹೊಸ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಟೀಸರ್ನಲ್ಲಿ ದರ್ಶನ್ ಅವರ ಹಾವಭಾವ, ಅವರ ಲುಕ್ ಮತ್ತು ಕದರ್ ಬೇರೆಯದ್ದೇ ರೀತಿಯಲ್ಲಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ ಡೆವಿಲ್ ಚಿತ್ರದಿಂದ ಬಿಗ್ ಅಪ್ಡೇಟ್ ಸಿಕ್ಕಿದೆ. ಬಹಳ ಹಿಂದೆಯೇ ಚಿತ್ರಕ್ಕೆ ನಾಯಕಿ ಯಾರು ಎನ್ನುವ ಬಗ್ಗೆ ಗುಸುಗುಸು ಕೇಳಿ ಬಂದಿತ್ತು. ಸಿನಿಮಾದ ನಾಯಕಿ ಯಾರು ಅನ್ನೋ ಮ್ಯಾಟರ್ ಅಧಿಕೃತವಾಗಿ ಮಾಹಿತಿ ಇನ್ನೂ ಹೊರಬಂದಿರಲಿಲ್ಲ. ಡೆವಿಲ್ ಚಿತ್ರದ ಯಾವುದೇ ಮಾಹಿತಿ ಬಂದ್ರೂ ಅದು ಅಧಿಕೃತವಾಗಿರುವುದಿಲ್ಲ. ಈ ಸಿನಿಮಾ ಸಂಬಂಧಿಸಿದಂತೆ ನಾವೇ ಅಧಿಕೃತವಾದ ಮಾಹಿತಿ ಕೊಡ್ತೀವಿ ಅಂತ ಡೈರೆಕ್ಟರ್ Milanaprakash ಹೇಳಿದ್ರು. ಹಾಗಾಗಿಯೇ ಈ ಒಂದು ಸುದ್ದಿ ಬಗ್ಗೆ ಸಣ್ಣ ಡೌಟ್ ಇತ್ತು. ಆದ್ರೆ ಆ ಒಂದು ಡೌಟ್ ಅನ್ನ ಸ್ವತಃ Milanaprakash ಅವರೇ ಕ್ಲಿಯರ್ ಮಾಡಿದ್ರು. ತಮ್ಮ ಅಧಿಕೃತ ಪೇಜ್ ಮೂಲಕವೇ Rachanrai ಅವರೇ ನಮ್ಮ ಚಿತ್ರದ ಲೀಡಿಂಗ್ ಲೇಡಿ ಅಂತ ಹೇಳಿಕೊಂಡಿದ್ದಾರೆ. ನಮ್ಮ ನೆಲದ ಪ್ರತಿಭೆಗೆ ಮನ್ನಣೆ ಎಂದು ಪೋಸ್ಟ್ ಕೂಡ ಮಾಡಿದ್ದಾರೆ. ಕರಾವಳಿ ಮೂಲದ Rachanrai ಈಗಾಗಲೇ ತುಳುವಿನ ಸರ್ಕಸ್ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಇದಲ್ಲದೆ ವಾಮನ ಚಿತ್ರದಲ್ಲೂ ರಚನಾ ನಾಯಕಿಯಾಗಿ, ಈಗ ದರ್ಶನ್ ಚಿತ್ರದಲ್ಲಿ ನಟಿಸುವ ಅವಕಾಶ ರಚನಾ ರೈಗೆ ಸಿಕ್ಕಿದೆ. ಡೆವಿಲ್ ಸಿನಿಮಾದ ಮೊದಲ ಹಂತದ ಶೂಟಿಂಗ್ ಈಗಾಗಲೇ ಮುಕ್ತಾಯಗೊಂಡಿದ್ದು, ಎರಡನೇ ಹಂತದ ಶೂಟಿಂಗ್ ಶೀಘ್ರದಲ್ಲೇ ಆರಂಭಗೊಳ್ಳಲಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ.